ಈ ಒಂದು ಕರ್ನಾಟಕ ರಾಜ್ಯ ವಿಶ್ವಕರ್ಮ ಸಮಾಜದಿಂದ ಕೋಲಾರನಲ್ಲಿ ಹಮ್ಮಿಕೊಂಡಿರುವಂತಹ ಈ ವಿಶ್ವಕರ್ಮ ಅಮರಶಿಲ್ಪಿ ಜಕಣಾಚಾರ್ಯ ಅವರ ಸಂಸ್ಮರಣಾ ದಿನಾಚರಣೆಗೆ ನಮ್ಮ ಮುಳಬಾಗಲ್ ತಾಲೂಕಿನಿಂದ ವಿಶ್ವಕರ್ಮ ಗ್ರಾಮಾಂತರ ಎಲ್ಲ ಎಲ್ಲ ಪಂಚಾಯಿತಿಯಿಂದಲೂ ಗ್ರಾಮಾಂತರ ಎಲ್ಲ ಒಂದು ಸದಸ್ಯರು, ಪಂಚಾಯಿತಿಯ ಸದಸ್ಯರು ಎಲ್ಲರೂ ಬಂದಿದ್ದಾರೆ. ನಮ್ಮ ವಿಶ್ವಕರ್ಮ ಗ್ರಾಮಾಂತರ ಕಮಿಟಿಯಿಂದ ಪ್ರತಿಯೊಂದು ಸದಸ್ಯರು ಬಂದಿದ್ದಾರೆ. ಅವರಿಗೆಲ್ಲ ಕೃತಜ್ಞತೆ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಕೋಲಾರ್ಗೂ ಹೊರಡಲು ಎಲ್ಲರೂ ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತಾ, ಅದೇ ರೀತಿ ನಮ್ಮ ಮಂಜಣ್ಣ, ಸಮೃದ್ಧಿ ಮಂಜಣ್ಣ ಅವ್ರನ್ನು ಕರೆದಿದ್ದೀವಿ. ಕೋಲಾರ ಒಂದು ಶಿವಾರಿಪಟ್ಟಣ ಒಂದು ಅಮರಶಿಲ್ಪಿ ಜಕಣಾಚಾರ್ಯ ಒಂದು ಸಂಸ್ಕರಣ ದಿನಾಚರಣೆಗೆ. ಆದ್ದರಿಂದ ಬಂದರೂ ಬರ್ಬೋದು, ಇಲ್ಲ ಅವ್ರು ಹೇಳೋದು ಹೇಳಿದ್ದೀವಿ. ಅವರ ಒಂದು ಇಚ್ಛೆಯ ಪ್ರಕಾರ, ನಮ್ಮ ವಿಶ್ವಕರ್ಮ ಜನಾಂಗದ ಎಲ್ಲ ಒಂದು ಇಚ್ಛೆಯ ಪ್ರಕಾರ ನಾವು ವಿಶ್ವಕರ್ಮ ಜನಾಂಗದವರೆಲ್ಲ ಕೋಲಾರಕ್ಕೆ ಹೊರಡಲು ಎಲ್ಲರೂ ಸಿದ್ಧರಿದ್ದೀವಿ. ಎಲ್ಲ ಬಂದು ಈ ಒಂದು ಬಸ್ಗೆ ಸಹಕರಿಸೋದಕ್ಕೆ, ವಿಶ್ವಕರ್ಮ ಜನಾಂಗ ಎಲ್ಲ ಒಗ್ಗಟ್ಟಾಗಿ ಇದ್ದು ನಾವು ಅಲ್ಲಿ ಹೋಗುವುದಕ್ಕೆ ಸಹಕರಿಸಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ತಿಳಿಸ್ತೀನಿ.
ನಮಸ್ಕಾರ. ಏನಿವತ್ತು ಜನವರಿ 1ನೇ ತಾರೀಕು ನಮ್ಮ ಅಮರಶಿಲ್ಪಿ ಜಕಣಾಚಾರ್ಯವರ ಜಯಂತ್ಯೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಜಿಲ್ಲಾ ಮಟ್ಟದಲ್ಲಿ ಆಯೋಜನೆ ಮಾಡಿರುವುದರಿಂದ ಎಲ್ಲ ಆರು ತಾಲೂಕುಗಳ ಎಲ್ಲ ನಮ್ಮ ವಿಶ್ವಕರ್ಮ ಎಲ್ಲ ಕುಲಬಾಂಧವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ನಾವು ನಮ್ಮ ಮುಳಬಾಗಿಲು ತಾಲೂಕಿನ ಗ್ರಾಮಾಂತರ ವಿಶ್ವಕರ್ಮ ಸೇವಾಭಿವೃದ್ಧಿ ಸಂಘದ ವತಿಯಿಂದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು ಮತ್ತು ಎಲ್ಲ ನಮ್ಮ ಕುಲಬಾಂಧವರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದೇವೆ. ಅದರ ಪ್ರಯುಕ್ತ ಇವತ್ತು ನಮ್ಮ ತಾಲೂಕಿನ ಗ್ರಾಮಾಂತರ ವಿಶ್ವಕರ್ಮ ಸಂಘದ ಎಲ್ಲ ಕುಲಬಾಂಧವರು ಸಹ ಈ ಒಂದು ನಮ್ಮ ಕುಲದೇವತೆಯಾಗಿರ್ತಕ್ಕಂಥ ಕಾಳಕ ಮಹಾದೇವಿಯ ಒಂದು ಸನ್ನಿಧಿಯಲ್ಲಿ ಆ ಮಹಾತಾಯಿಗೆ ಪೂಜೆಯನ್ನ ಸಲ್ಲಿಸುವ ಮುಖಾಂತರ ಈ ಬಸ್ಸಿನ ವ್ಯವಸ್ಥೆಯನ್ನು ಮಾಡಿ, ಈ ಬಸ್ಸಿನ ಮುಖಾಂತರ ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀವಿ. ಈ ಒಂದು ನಾಲ್ಕು ಮಾತುಗಳನ್ನ ಆಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮ ಎಲ್ಲ ಕುಲಬಾಂಧವರಿಗೂ ನನ್ನ ವಂದನೆಗಳು. ಜೈ ವಿಶ್ವಕರ್ಮ.
ಮುಳಬಾಗಿಲು ತಾಲೂಕಿನ ವಿಶ್ವಕರ್ಮದ ಕುಲಬಾಂಧವರಿಗೆ ಆದರದ ಸ್ವಾಗತವನ್ನು ಕೋರುತ್ತಾ, ಈ ದಿನ ಮುಳಬಾಗಿಲು ತಾಲೂಕಿನಿಂದ ವಿಶ್ವಕರ್ಮ ಸಂಸ್ಕರಣಾ ದಿನಾಚರಣೆ ಒಂದು ಪೂಜೆಯನ್ನು ಹಮ್ಮಿಕೊಂಡಿದ್ದು, ನಮ್ಮ ಕುಲದೇವತೆ ಆಗಿರತಕ್ಕಂಥ ಕಾಳಿಕಮ್ಮ ದೇವಸ್ಥಾನದಲ್ಲಿ ಎಲ್ಲ ಕುಲಬಾಂಧವರು ಸೇರಿದ್ದು, ಈ ದಿನ ಶಿಲ್ಪಿಗಳ ನಾಡಾದಂಥ ಶಿವಾರಪಟ್ಟಣದಲ್ಲಿ ಈ ಅಮರಶಿಲ್ಪಿ ಜಕಣಾಚಾರ್ಯರ ಒಂದು ಸಂಸ್ಕರಣಾ ದಿನಾಚರಣೆ ಒಂದು ಜಿಲ್ಲಾ ಮಟ್ಟದಲ್ಲಿ ಆಯೋಜಿಸಲಾಗಿದ್ದು, ಅಲ್ಲಿ ರಾಜ್ಯದ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದು ಕಾರ್ಯಕ್ರಮ ನಡೆಸಿಕೊಡುತ್ತಿದ್ದಾರೆ. ನಾವು ಕೂಡ ನಮ್ಮ ತಾಲೂಕಿನಲ್ಲಿ ನಮ್ಮ ಕೈಲಾದಷ್ಟು ಮಟ್ಟಿಗೆ ಆ ಅಮರಶಿಲ್ಪಿ ಜಕಣಾಚಾರ್ಯರಿಗೆ ಒಂದು ನಮನಗಳನ್ನು ಅರ್ಪಿಸುತ್ತಾ ಪೂಜೆಯನ್ನು ಮಾಡಿ, ನಾವು ಕೂಡ ಆ ಒಂದು ಶಿವಾರಪಟ್ಟಣದ ಕಾರ್ಯಕ್ರಮದಲ್ಲಿ ಶಿಲ್ಪಿಗಳ ಬೀಡಲ್ಲಿ ನಾವು ಹೋಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ನಾವು ಕೂಡ ನಾವೊಂದು ಬಸ್ ಮಾಡಿಕೊಂಡು ನಮ್ಮ ಒಂದು ಕುಲಬಾಂಧವರೆಲ್ಲ ಹೋಗ್ತಾ ಇದ್ದೀವಿ. ಬಂದಿರತಕ್ಕಂಥ ಎಲ್ಲ ವಿಶ್ವಕರ್ಮ ಕುಲಬಾಂಧವರಿಗೂ ಹಾಗೂ ಎಲ್ಲ ಜನಾಂಗದವರಿಗೂ ಆ ವಿಶ್ವಕರ್ಮನ ಅನುಗ್ರಹ ಸಿಗಲಿ ಅಂತ ಪ್ರಾರ್ಥಿಸುತ್ತಾ ಎರಡು ಮಾತನ್ನು ಹೇಳೋದಕ್ಕೆ ಧನ್ಯವಾದಗಳು.